ನಮಸ್ತೆ, ನಾನು ಡಾಕ್ಟರ್ ಕವಿತಾ, ದಂತ ವೈದ್ಯರು. ಮಧುಮೇಹ ರೋಗಿಗಳಲ್ಲಿ ದಂತ ಸಮಸ್ಯೆಗಳು. ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟಿಸ್ ಮೆಲೈಟಿಸ್. ಸಾಮಾನ್ಯವಾಗಿ ಮಧುಮೇಹ ರೋಗಿಗಳಿಗೆ ಜನರಲ್ ಹೆಲ್ತ್ ಬಗ್ಗೆ ಅವೇರ್ನೆಸ್ ಇರುತ್ತೆ, ಆದರೆ ಡೆಂಟಲ್ ಹೆಲ್ತ್ ಬಗ್ಗೆ ಅವೇರ್ನೆಸ್ಸು ಇರಲ್ಲ ಮತ್ತೆ ಕಾಳಜಿನೂ ವಹಿಸಲ್ಲ. ಹೇಗೆ ಸಕ್ಕರೆ ಕಾಯಿಲೆ ಹಲ್ಲಿನ ಮೇಲೆ ಮತ್ತು ವಸಡದ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅಂತ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೇನೆ. ಸಕ್ಕರೆ ಕಾಯಿಲೆಯಲ್ಲಿ ಎರಡು ಟೈಪ್ಸ್ ಇರುತ್ತೆ. ಟೈಪ್ 1 ಅಲ್ಲಿ ಬಾಡಿಯಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಆಗಲ್ಲ, ಆದ್ರೆ ಟೈಪ್ 2 ಅಲ್ಲಿ ಬಾಡಿಯಲ್ಲಿ ಇರುವಂತ ಇನ್ಸುಲಿನ್ ಅನ್ನ ಪ್ರಾಪರ್ ಆಗಿ ಬಾಡಿ ಯೂಸ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಇದು ಎರಡೂ ಕೇಸಸ್ ಅಲ್ಲಿ ಹೈ ಬ್ಲಡ್ ಶುಗರ್ ಅನ್ನ ನಾವು ಕಾಣ್ತೇವೆ. ಹೈ ಬ್ಲಡ್ ಶುಗರ್ ಆದ ತಕ್ಷಣ ವಸಡಲ್ಲಿ ಬರುವಂತ ಸಮಸ್ಯೆಗಳ ಬಗ್ಗೆ ಇವಾಗ ನಾನು ಹೇಳ್ತೇನೆ. ಹೈ ಶುಗರ್ ಲೆವೆಲ್ ಇಂದ ವಸಡಲ್ಲಿ ಆಗುವಂತಹ ದುಷ್ಪರಿಣಾಮಗಳು. ಇನಿಷಿಯಲ್ ಆಗಿ ನಿಮಗೆ ಬ್ಲೀಡಿಂಗ್, ವಸಡಲ್ಲಿ ರಕ್ತ ಕಾಣ್ಕೊಳ್ಳುತ್ತೆ. ನೀವು ಯಾವಾಗ ಬ್ರಷ್ ಮಾಡ್ತೀರಾ ಅಥವಾ ಕ್ಯಾರೆಟ್ ಬೈಟಿಂಗ್, ಆಪಲ್ ಬೈಟಿಂಗ್ ಮಾಡ್ತೀರಾ, ಅವಾಗ ನಿಮ್ಗೆ ಬ್ಲೀಡಿಂಗ್ ಕಾಣಿಸುತ್ತೆ. ಅದಕ್ಕೆ ನಾವು ಜಿಂಜವೈಟಿಸ್ ಅಂತ ಹೇಳ್ತೀವಿ. ನೀವು ಇದನ್ನ ಹಾಗೇನೆ ನೆಗ್ಲೆಕ್ಟ್ ಮಾಡಿದ್ರೆ ನೆಕ್ಸ್ಟು ವಸಡಲ್ಲಿರುವಂತಹ ಬೋನು, ಬ್ಲಡ್ ವೆಸಲ್ಸು, ಲಿಗಾಮೆಂಟ್ಸ್ಗೆ ಡ್ಯಾಮೇಜ್ ಆಗುತ್ತೆ. ಬ್ಲಡ್ ವೆಸಲು ಥಿಕ್ನೆಸ್ ಬರುತ್ತೆ, ಅದರಿಂದ ಬ್ಲಡ್ ಫ್ಲೋ ಕಡಿಮೆ ಆಗುತ್ತೆ. ಹಲ್ಲಿಗೂ ಕಡಿಮೆ ಬ್ಲಡ್ ಫ್ಲೋ ಬರುತ್ತೆ, ಪ್ಲಸ್ ವಸಡಿಗೂ ಬ್ಲಡ್ ಫ್ಲೋ ಕಡಿಮೆ ಆಗುತ್ತೆ. ಇದರಿಂದ ಹಲ್ಲು ವಸಡಿನಿಂದ ಬಿಟ್ಕೊಳ್ಳುತ್ತೆ. ಈ ಹಲ್ಲು ಮತ್ತು ವಸಡಿನ ಮಧ್ಯದಲ್ಲಿ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಗ್ಯಾಪ್ ಕ್ರಿಯೇಟ್ ಆಗಿ ಅದಕ್ಕೆ ನಾವು ಪಾಕೆಟ್ ಫಾರ್ಮೇಶನ್ ಅಂತ ಹೇಳ್ತೀವಿ. ಇಲ್ಲಿ ನಿಮಗೆ ನಿಧಾನವಾಗಿ ಇವೆಂಚುವಲ್ ಆಗಿ ಇನ್ಫೆಕ್ಷನ್ ಆಯ್ತು ಅಂತಂದ್ರೆ ಅಲ್ಲಿ ನಿಮ್ಗೆ ಕೀಮ ಕಟ್ಕೊಳ್ಳುತ್ತೆ. ಇದರಿಂದ ಇದಕ್ಕೆ ನಾವೇನ್ ಹೇಳ್ತೀವಿ ಅಂದ್ರೆ ಪೆರಿಡಾಂಟೈಟಿಸ್ ಅಥವಾ ಪಯೇರಿಯಾ ಅಂತ ಹೇಳ್ತೀವಿ. ಇದನ್ನ ನೀವು ಹಾಗೆ ನೆಗ್ಲೆಕ್ಟ್ ಮಾಡಿದ್ರೆ ನಿಧಾನವಾಗಿ ಹಲ್ಲು ಉದುರಿ ಬರುತ್ತೆ. ಕೆಲವು ಪೇಷಂಟ್ ನಮ್ಮ ಕ್ಲಿನಿಕ್ಗೆ ಬರ್ತಾರೆ, ಹೇಳ್ತಾರೆ, ಡಾಕ್ಟ್ರೇ ನಾವು ರಾತ್ರಿ ಮಲ್ಕೊಂಡಿದ್ದೀವಿ, ಬೆಳಗ್ಗೆಗೆ ನಾವು ಬಾಯಿಯಲ್ಲಿ ನೋಡಿದ್ರೆ ಹಾರ್ಡ್ ಆಗಿ ಏನೋ ಇತ್ತು, ಅದನ್ನ ತೆಗೆದ್ ನೋಡಿದ್ರೆ ಹಲ್ಲಿತ್ತು. ಕೆಲವರು ಇನ್ನೂ ಪೇಷಂಟ್ ಹೇಳ್ತಾರೆ, ನಾವು ಬ್ರಷ್ ಮಾಡ್ತಾ ಇದ್ದೇವೆ, ಅವಾಗ ಬ್ರಷ್ ಮಾಡ್ತಾ ಇದ್ರೆ ಏನೋ ಗಟ್ಟಿಯಾಗಿ ಬಂತು, ಅದನ್ನ ನೋಡ್ಬಿಟ್ರೆ ಅದು ನಮ್ಗೆ ನಮ್ ಹಲ್ಲಿತ್ತು. ಇಷ್ಟು ಇಷ್ಟು ನಾರ್ಮಲ್ ಆಗಿ ಅವ್ರ ಹಲ್ಲು ಉದುರಿ ಬರುತ್ತೆ. ಯಾವ ಕಂಡೀಷನ್ ಅಲ್ಲಿ? ಶುಗರ್ ಲೆವೆಲ್ ಜಾಸ್ತಿ ಇರೋದ್ರಿಂದ. ಇದೇ ತರ ಹೈ ಶುಗರ್ ಲೆವೆಲ್ ಜಾಸ್ತಿ ಇರೋದ್ರಿಂದ ಬಾಯಿಯಲ್ಲಿ ಡ್ರೈ ಮೌತ್ ಕಾಣಿಸ್ಕೊಳ್ಳುತ್ತೆ. ಡ್ರೈ ಮೌತ್ ಅಂತಂದ್ರೆ ಬಾಯಿಯಲ್ಲಿ ಬಾಯಾರಿಕೆ ಜಾಸ್ತಿ ಆಗತ್ತೆ, ಅದರಿಂದ ಬ್ಯಾಡ್ ಬ್ಯಾಡ್ ಸ್ಮೆಲ್ ಬರುತ್ತೆ ಬಾಯಿಯಿಂದ. ಮತ್ತೆ ಬಾಯಿಯಲ್ಲಿ ಫಂಗಲ್ ಗ್ರೋತ್ ಇನ್ಫೆಕ್ಷನ್ ಆಗುತ್ತೆ. ಅದು ಹೇಗೆ ಕಾಣಿಸ್ಕೊಳ್ಳುತ್ತೆ ಇನಿಷಿಯಲ್ ಆಗಿ ಅಂತಂದ್ರೆ ವೈಟ್ ಪ್ಯಾಚ್ ತರ ಕಾಣಿಸುತ್ತೆ, ಚಿಕ್ಕದಾಗಿರುತ್ತೆ. ಅದನ್ನ ನೀವು ಅಬ್ಸರ್ವ್ ಮಾಡಿಲ್ಲ ಅಂತಂದ್ರೆ ಅದು ನಿಧಾನಂಗೆ ಇನ್ಕ್ರೀಸ್ ಆಗ್ತಾ ಆಗ್ತಾ ವಸಟಲ್ಲಿ, ನಾಲ್ಗೆಯಲ್ಲಿ ಅಥವಾ ಇನ್ನರ್ ಲೈನಿಂಗ್ ಮ್ಯೂಕೋಸದಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ. ಇದೇ ತರ ಡ್ರೈ ಮೌತ್ ಕಾಣಿಸ್ಕೊಳ್ಳುತ್ತೆ ಡಯಾಬಿಟಿಕ್ ಪೇಷಂಟ್ ಅಲ್ಲಿ. ಅವ್ರಿಗೆ ಬಾಯಾರಿಕೆ ಜಾಸ್ತಿ ಆಗುತ್ತೆ, ಎಷ್ಟು ನೀರು ಕುಡಿದ್ರು ಅವ್ರಿಗೆ ಡ್ರೈ ಫೀಲ್ ಆಗುತ್ತೆ. ಮತ್ತೆ ಫಂಗಲ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ diabetic patient ಅಲ್ಲಿ ಜಾಸ್ತಿ ಇರುತ್ತೆ ಬಾಯಲ್ಲಿ. ಅದು ಇನಿಷಿಯಲ್ ಆಗಿ ಸ್ಮಾಲ್ ಪ್ಯಾಚ್ ವೈಟ್ ತರ ಕಾಣ್ಕೊಳ್ಳುತ್ತೆ. ಅದನ್ನ ನೀವು ಹಾಗೆ ನೆಗ್ಲೆಕ್ಟ್ ಮಾಡಿದ್ರೆ ಅದು ನಾಲ್ಗೆಗೆ, ವಸಡಲ್ಲಿ ಮತ್ತೆ ಇನ್ನರ್ ಲೈನಿಂಗ್ ಮ್ಯೂಕೋಸಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ. ಮತ್ತೆ ನಾವು ಬರ್ನಿಂಗ್ ಮೌತ್ ಸಿಂಡ್ರೋಮ್ ಅನ್ನ ಹೈ ಬ್ಲಡ್ ಶುಗರ್ ಪೇಷಂಟ್ ಅಲ್ಲಿ ಕಾಣ್ತೀವಿ. ಅವರು ಬಾಯಲ್ಲಿ ಯಾವಾಗ್ಲೂ ಉರಿತಾ ಇದೆ ಅಂತ ಫೀಲ್ ಆಗತ್ತೆ. ಹೇಗೆ ಸಕ್ಕರೆ ಕಾಯಿಲೆ ಇರೋರು ತಮ್ಮ ದಂತದ ಬಗ್ಗೆ ಹೇಗೆ ತಾವು ಗಮನ ವಹಿಸ್ಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ಇನಿಷಿಯಲ್ ಆಗಿ ನಿಮ್ಮ ವಸಡಲ್ಲಿ ಕೆಂಪಗಾಗಿ ಕಾಣಿಸ್ಕೊಳ್ಳುತ್ತೆ, ಮತ್ತೆ ಅಲ್ಲಿ ನಿಮಗೆ ಚಿಕ್ಕ ಚಿಕ್ಕ ಊತಗಳು ಕಾಣಿಸ್ಕೊಳ್ಳುತ್ತೆ. ಅದನ್ನ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಊತಗಳು ದೊಡ್ಡದಾಗತ್ತೆ, ಬಾಯಿಯಿಂದ ರಕ್ತ ಸೋರಿಕೆ ಕಾಣ್ಕೊಳ್ಳುತ್ತೆ, ಮತ್ತೆ ಹಲ್ಲಿನಿಂದ ಒಸಡು ಇಳಿಯುತ್ತೆ. ಈ ತರ ಎಲ್ಲ ನಿಮ್ಮ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ನಿಮ್ಗೆ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಆಗಿ ಡಾಕ್ಟರ್ನ ನೀವು ಡೆಂಟಿಸ್ಟ್ ಅನ್ನ ವಿಸಿಟ್ ಮಾಡ್ಬೇಕು. ಇದೇ ತರ ಹಲ್ಲಲ್ಲಿನೂ ಬ್ಲ್ಯಾಕ್ ಸ್ಪಾಟ್ ಸ್ಟಾರ್ಟ್ ಆಗುತ್ತೆ. ಆ ಬ್ಲ್ಯಾಕ್ ಸ್ಪಾಟು ನೀವು ಯಾವಾಗ ಊಟ ಮಾಡ್ತೀರಾ, ಚಿಕ್ಕ ಚಿಕ್ಕ ಫುಡ್ ಪಾರ್ಟಿಕಲ್ಸ್ ಅದ್ರ ಮೇಲೆ ಕುತ್ಕೊಂಡ್ಬಿಟ್ಟು ಅಲ್ಲಿ ಕ್ಯಾವಿಟಿ ಫಾರ್ಮೇಶನ್ ಆಗುತ್ತೆ. ಆ ಕ್ಯಾವಿಟಿ ಫಾರ್ಮೇಶನ್ ಆಗಿ ಹಲ್ಲಲ್ಲಿ ಕ್ಯಾವಿಟಿ ಫಾರ್ಮೇಶನ್ ಆಯ್ತು, ಅದು ಬ್ಲ್ಯಾಕ್ ಕಲರ್ ಅಲ್ಲಿ ಇದೆ ಅಂತಂದ್ರೆ ಅದಕ್ಕೆ ನಾವು ಟೂತ್ ಡಿಕೆ ಅಂತ ಹೇಳ್ತೀವಿ ಅಥವಾ ಹುಳುಕಲ್ಲು ಅಂತ ಹೇಳ್ತೀವಿ. ಹೇಗೆ diabetic patient ಅಲ್ಲಿ ಬಾಯಿಯ ಆರೋಗ್ಯವನ್ನ ಕಾಪಾಡ್ಕೋಬೇಕು ಅಂದ್ರೆ ಮೊದಲು ನಿಮ್ಮ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ರೇಂಜ್ ಅಲ್ಲಿ ತರಬೇಕು. ಈ ಕಂಟ್ರೋಲ್ ರೇಂಜ್ the reading ಅನ್ನ ನೀವು ನಿಮ್ಮ ಡಯಾಬಿಟಿಲಾಜಿಸ್ಟ್ ಇಂದ ಪಡಿಬೇಕು. ಮತ್ತೆ ನಿಮ್ಮ ಆರೋಗ್ಯದಲ್ಲಿ, ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ನೀವು ಚೇಂಜಸ್ ತರಬೇಕು. ಆರೋಗ್ಯ ಊಟ ಮಾಡ್ಬೇಕಾದ್ರೆ ಯಾವ ತರ ಹಣ್ಣನ್ನ ನೀವು ಸೇವನೆ ಮಾಡ್ಬೇಕು, ಯಾವ ತರ ಜ್ಯೂಸಸ್ ಅನ್ನ ಕುಡಿಬೇಕು, ಯಾವ ಕಾಳುಗಳನ್ನ ಯೂಸ್ ಮಾಡ್ಬೇಕು, ಯಾವ ತರ ತರಕಾರಿಗಳು ಸೊಪ್ಪುಗಳನ್ನ ಯೂಸ್ ಮಾಡ್ಬೇಕು, ಯಾವ ಟೈಮಲ್ಲಿ ನೀವು ಊಟ ಮಾಡ್ಬೇಕು, ಯಾವ ತರ ಅಗದು ನೀವು ಊಟ ಮಾಡ್ಬೇಕು, ಇದನ್ನ ನೀವು ನಿಮ್ಮ ಡಯಾಬಿಟಲಾಜಿಸ್ಟ್ ಅಥವಾ ಡಯಟೇಷನ್ ದಿಂದ ನೀವು ಅದನ್ನ ಚಾರ್ಟ್ ಅನ್ನ ಪಡಿಬೇಕು. ಆ ಚಾರ್ಟ್ ಪ್ರಕಾರ ಪ್ರತಿದಿನ, ಪ್ರತಿ ವೀಕು, ಪ್ರತಿ ತಿಂಗಳು ಫಾಲೋ ಮಾಡಬೇಕು. ಮತ್ತೆ ನೀವು ಫಿಸಿಕಲ್ ಆಕ್ಟಿವಿಟೀಸ್ ಅನ್ನ ಇನ್ವಾಲ್ವ್ಮೆಂಟ್ ಮಾಡಬೇಕು. Yoga, pranayama, breathing exercise, jogging, walking ಈ ತರದೆಲ್ಲ ನೀವು ದಿನಚರ್ಯದಲ್ಲಿ ಅಳವಡಿಸ್ಕೋಬೇಕು. ಹಾಗೇನೆ ಪ್ರತಿ 3 ತಿಂಗಳಲ್ಲಿ ನೀವು ದಂತ ವೈದ್ಯರನ್ನ ಭೇಟಿ ಕೊಡ್ಬೇಕು. ದಿನಕ್ಕೆ 2 ಬಾರಿ ಬ್ರಷ್ ಮಾಡಬೇಕು, ಬೆಳಿಗ್ಗೆ ಮತ್ತು ರಾತ್ರಿ. ಬ್ರಷ್ ಮಾಡ್ಬೇಕಾದ್ರೆ ಫ್ಲೋರಿಡೇಟೆಡ್ ಟೂತ್ ಪೇಸ್ಟ್ ಅನ್ನ ಯೂಸ್ ಮಾಡಬೇಕು, ಮೆಡಿಕೇಟೆಡ್ ಮೌತ್ ವಾಶ್ ಯೂಸ್ ಮಾಡಬೇಕು. ಹಲ್ಲಿನ ಮಧ್ಯದಲ್ಲಿ ಗ್ಯಾಪ್ ಇದೆ ಅಂತಂದ್ರೆ ಇಂಟರ್ಡೆಂಟಲ್ ಬ್ರಷ್ ಅಥವಾ ಡೆಂಟಲ್ ಫ್ಲಾಸ್ ಬರುತ್ತೆ, ಅದರಿಂದ ನೀವು 2 ಹಲ್ಲಿನ ಮಧ್ಯದಲ್ಲಿ ಕ್ಲೀನ್ ಮಾಡ್ಕೋಬೇಕು.
ಗಮ್ ಒಸಟಲ್ಲಿ ತೊಂದರೆ ಇದೆ ಅಂದ್ರೆ ಒಸಡಿನ ಟ್ರೀಟ್ಮೆಂಟ್ ಅನ್ನ ತಗೋಬೇಕು. ಹಲ್ಲಲ್ಲಿ ಹುಳುಕಲ್ಲಿದೆ ಅಂದ್ರೆ ಅದನ್ನ ಕ್ಲೀನ್ ಮಾಡಿಸಿ ಫಿಲ್ಲಿಂಗ್ ಮಾಡಿಸ್ಕೋಬೇಕು. ಅಥವಾ ಹುಳುಕಲ್ಲು ಜಾಸ್ತಿ ಇದೆ ಅಂದ್ರೆ ರೂಟ್ ಕೆನಲ್ ಮಾಡಿ ಕ್ಯಾಪ್ ಹಾಕಿಸ್ಕೋಬೇಕು. ಕ್ಯಾಪ್ ಹಾಕಿಸ್ಕೊಂಡು ನಿಮ್ಮ ಹಲ್ಲನ್ನ ನೀವು ಉಳಿಸ್ಕೋಬೇಕು. ಸ್ನೇಹಿತರೆ, ನಮ್ಮ ಹಲ್ಲಿನ ಆರೋಗ್ಯ ಕಾಪಾಡ್ಕೊಳ್ಳೋದು ನಮ್ಮ ಕೈಯಲ್ಲಿದೆ. ಚಿಕ್ಕವರಿಂದ ದೊಡ್ಡವರವರೆಗೆ, ಡಯಾಬಿಟಿಕ್ ಮತ್ತೆ ನಾನ್ ಡಯಾಬಿಟಿಕ್, ನಾವೆಲ್ಲರೂ ನಮ್ಮ ಹಲ್ಲಿನ ಆರೋಗ್ಯವನ್ನು ನಾವೇ ಕಾಪಾಡ್ಕೋಬೇಕು. ನಿಮಗೆ ಈ ವಿಡಿಯೋದಿಂದ ಏನಾದ್ರೂ ಪ್ರಶ್ನೆ ಇದ್ದರೆ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ, ನಾನು ನಿಮ್ಗೆ ಖುದ್ದಾಗಿ ರಿಪ್ಲೈ ಮಾಡ್ತೇನೆ. ದಂತದ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.